ಶಿವಮೊಗ್ಗಕ್ಕೆ ಬಂದ ಮೊದಲ ದಿನವೇ ನಮ್ಮ ಮೊದಲ ರಾತ್ರಿಗೆ ಸಿದ್ಧತೆ ನಡೆಸಿದ್ದ. ಪ್ರಮೋದ್ ಕೊಡೋ ಹಾಲನ್ನ ಬೇಡವೆಂದ ಮಾತ್ರಕ್ಕೆ ನನಗೆ ಹೊಡೆದು ಕೆನ್ನೆಗಳನ್ನ ಗಟ್ಟಿಯಾಗಿ ಒತ್ತಿ ಹಿಡಿದವನು, ಗಂಡ ಹೇಳಿದ್ದನ್ನ ಕೇಳೋದು ಹೆಂಡತಿಯ ಕರ್ತವ್ಯ, ಇದನ್ನ ಕೂಡ ನಿನ್ನ ಮನೆಯಲ್ಲಿ ಹೇಳ್ಕೊಟ್ಟಿಲ್ವಾ? ನಾನು ಹೇಳಿದ್ದಕ್ಕೆ ಇಲ್ಲ ಅಂತ ಎದುರುತ್ರ ಕೊಡ್ತೀಯಾ? ಹಾಲು ಕುಡಿ ಅಂದ್ರೆ ಕುಡಿಬೇಕು ಅಷ್ಟೇ ಎಂದು ನನ್ನ ಬಾಯಿ ಬಳಿ ಹಾಲಿನ ಲೋಟ ತಂದಾಗ, ಅದು ನನಗೆ ಹಾಲು ಕುಡ್ದು ಅಭ್ಯಾಸ ಇಲ್ಲ, ಅದ್ರ ವಾಸನೆಗೆ ವಾಂತಿ ಬರುತ್ತೆ ಅಂತ ಬಹಳ ಕಷ್ಟದಲ್ಲಿಯೇ ಹೇಳಿದ್ರು. ಅದಾಗ್ಲೇ ನನ್ನ ಕಣ್ಣುಗಳು ಕಣ್ಣೀರನ್ನ ಸುರಿಸ್ತಾ ಇತ್ತು. ಬಹಳವೇ ನೋವು ಕೊಟ್ಟಿತ್ತು ನನಗೆ. ಆದ್ರೆ ನನ್ನ ಕಣ್ಣೀರಿಗೆ ಸ್ಪಂದಿಸದ ಪ್ರಮೋದ್, ಇನ್ಮುಂದೆ ನಿನಗೆ ಅಭ್ಯಾಸ ಇಲ್ಲದನ್ನ ಈ ಕೋಣ ಚೆನ್ನಾಗಿ ಅಭ್ಯಾಸ ಮಾಡಿಸ್ತಾನೆ. ನಿನ್ನ ಪ್ರಕಾರ ನಾನೊಂದು ಕೋಣ ಅಲ್ವಾ ಧನು? ಕೋಣ ಏನ್ ಮಾಡುತ್ತೆ ಹೇಳು? ತನಗೆ ಏನ್ ಬೇಕೋ ಅದನ್ನೇ ಮಾಡೋದು ಎಂದವನು ಬಲವಂತವಾಗಿ ನನ್ನ ಬಾಯಿಗೆ ಹಾಲು ಸುರಿದಿದ್ದ. ನನಗಂತೂ ತಡೆಯೋಕೆ ಆಗ್ಲೇ ಇಲ್ಲ. ಅವನು ಸುರಿತಾ ಇದ್ದದ್ದು ಒಂದೆರಡು ಗುಟುಕು ಮಾತ್ರ ಬಾಯೊಳಗಡೆ ಹೋಗಿದ್ದು ಅಷ್ಟೇ. ಹಾಲು ಸಂಪೂರ್ಣವಾಗಿ ಬಾಯೊಳಗಡೆ ತುಂಬಿ ಗಂಟಲಲ್ಲಿ ಇಳಿಯೋದಕ್ಕೂ ನಾನು ನುಂಗೋದಕ್ಕೂ ಅವಕಾಶ ಕೊಡದೆ ಒಂದೇ ಸಮನೆ ಬಾಯೊಳಗೆ ಹಾಲನ್ನ ಸುರಿತಲೇ ಇದ್ದ. ಹಾಗಾಗಿ ಹಾಲು ಗಂಟಲೊಳಗಡೆ ಇಳಿದಿದ್ದಕ್ಕಿಂತ ಹೆಚ್ಚು ನನ್ನ ಬಟ್ಟೆಯ ಮೇಲೆ ಬಿದ್ದಿತ್ತು. ಅವನು ಆ ರೀತಿ ದೊಡ್ಡ ಲೋಟದ ಹಾಲನ್ನ ಪೂರ್ತಿ ನನ್ನ ಮೇಲೆ ಚೆಲ್ಲೋದ್ರೊಳಗಡೆ ನನಗೆ ಹೊಟ್ಟೆ ತೊಳಸಿದಂತಾಗಿ ರೂಮಿಗೆ ಹೊಂದ್ಕೊಂಡಂತಿದ್ದ. ಬಾತ್ರೂಮ್ಗೆ ಹೋಗಿ ನಾನು ಎಲ್ಲವನ್ನ ವಾಂತಿ ಮಾಡಿದ್ದೆ. ಬಾತ್ರೂಮ್ನ ಬಾಗಿಲ್ನಲ್ಲಿಯೇ ನಿಂತ್ಕೊಂಡು ನಾನು ವಾಂತಿ ಮಾಡೋದನ್ನೇ ನೋಡ್ತಾ ಇದ್ದ ಪ್ರಮೋದ್ ಕಲ್ಲಿನ ಗೊಂಬೆಯಂತೆ ನಿಂತಿದ್ನೇ ಹೊರತು ಏನಾಯ್ತು ಎಂತ ಅಂತ ಏನೂ ಕೇಳಲಿಲ್ಲ. ಅವನು ಕುಡಿಸಿದ ಹಾಲಿನ ಜೊತೆಗೆ ಅರ್ಧ ಗಂಟೆ ಹಿಂದಷ್ಟೇ ಮಾಡಿದ್ದ ಊಟವನ್ನೆಲ್ಲ ಹೊರಹಾಕಿ ಬಾಯಿ ಮುಖಕ್ಕೆಲ್ಲ ನೀರು ಹಾಕಿ ಆಯಾಸದಲ್ಲೇ ಆಚೆಗೆ ಬಂದವಳು ಪ್ರಮೋದ್ನನ್ನ ನೋಡಿದ ಕೂಡ್ಲೆ ತಲೆ ತಗ್ಗಿಸಿ ನಿಂತು ಬಿಟ್ಟಿದ್ದೆ. ಆದ್ರೆ ಯಾವುದೊಂದು ಸೂಚನೆ ಕೊಡದ ಪ್ರಮೋದ್ ನನ್ನನ್ನ ಗಟ್ಟಿಯಾಗಿ ಅಪ್ಪಿದ್ದ. ಅವನ ಅಪ್ಪುಗೆ ಹೇಗಿತ್ತು ಅಂದ್ರೆ ನನ್ಗೆ ಉಸಿರು ತೆಗೆದುಕೊಳ್ಳೋಕ್ಕೂ ಸಹ ಸಾಧ್ಯವಾಗ್ತಿರ್ಲಿಲ್ಲ. ಇಬ್ಬರ ದೇಹಗಳ ನಡುವೆ ಗಾಳಿ ಕೂಡ ಹಾದು ಹೋಗೋ ಹಾಗಿರ್ಲಿಲ್ಲ. ಅಷ್ಟು ಬಿಗಿಯಾಗಿ ಅಪ್ಪಿ ಬಿಟ್ಟಿದ್ದ. ಆದ್ರೂ ಅಕಸ್ಮಾತ್ ನಾನು ಬಿಡಿ ಅಂತ ಅಂದ್ರೆ ಮತ್ತೆಲ್ಲಿ ಕೋಪಿಸ್ಕೊಂಡು ನನ್ನ ವಿರುದ್ಧ ಮಾತಾಡ್ತೀಯ ಅಂತ ಮತ್ತೊಮ್ಮೆ ಹೊಡೆದ್ ಬಿಡ್ತಾನೇನೋ ಅನ್ನೋ ಭಯಕ್ಕೆ ಕಷ್ಟದಲ್ಲೇ ಸುಮ್ನಾದ್ರೆ ನನ್ನನ್ನ ಮತ್ತಷ್ಟು ಮಗದಷ್ಟು ಗಟ್ಟಿಯಾಗಿ ಅಪ್ಪುತ್ತಾ ನನ್ನ ಮುಖದ ತುಂಬೆಲ್ಲ ಒರಟಾಗಿ ಚುಮ್ಸಿ ಅದೇ ಒರಟುತನದಲ್ಲೇ ನನ್ನ ತುಟಿಗಳನ್ನ ಅವನ ತುಟಿಗಳ ಸುಪರ್ದಿಗೆ ತೆಗೆದುಕೊಂಡಿದ್ದ. ಈಗಾಗ್ಲೇ ಅವನ ಪೆಟ್ಟಿನಿಂದ ಗಾಯವಾಗಿದ್ದ ತುಟಿಯನ್ನ ಮತ್ತಷ್ಟು ಗಾಯ ಮಾಡಿ ಬಹುವಾಗಿ ನೋಯಿಸಿಬಿಟ್ಟಿದ್ದ.
ಆಗ ಮಾತ್ರ ಸಹಿಸದೆ ನಾನು ಅವನ ಎದೆಗೆ ಕೈ ಹಾಕಿ ತಳ್ಳಿ, ತುಟಿ ಗಾಯ ಆಗಿ ರಕ್ತ ಬರ್ತಿದೆ, ಪ್ಲೀಸ್ ನನ್ನನ್ನ ಬಿಟ್ಬಿಡಿ ಅಂತ ಕೇಳಿದಾಗ ನನ್ನ ಮಾತಿಗೆ ಗಮನವನ್ನೇ ನೀಡಿದವನು ಬಿಡೋಕೆ ನಿನ್ನನ್ನ ಮದ್ವೆ ಆಗಿಲ್ಲ ಎನ್ನುತ್ತಾ ತಾನು ತೊಟ್ಟಿದ್ದ ಬಟ್ಟೆಯನ್ನೆಲ್ಲ ಕಳಚಿ ನೋಡ ನೋಡ್ತಾ ಇದ್ದಂತೆ ನನ್ನೆದುರು ಸಂಪೂರ್ಣವಾಗಿ ಬೆತ್ತಲಾಗಿದ್ದ. ನನಗಂತೂ ಜೀವವೇ ಬಾಯಿಗೆ ಬಂದಂತಾಗಿ ಹೋಗಿತ್ತು. ತಕ್ಷಣ ನಾನು ಅವನಿಗೆ ಬೆನ್ನು ಹಾಕಿದ್ರೆ ಬಿರುಸಾಗಿ ನನ್ನನ್ನ ಎಳೆದವನು ತಗ್ಗಿಸಿದ ನನ್ನ ತಲೆಯನ್ನ ಬಲವಂತವಾಗಿ ಮೇಲೆತ್ತುತ್ತಾ, ಯಾಕ್ ಧನು, ಏನಾಯ್ತು? ಯಾಕೆ ನಿನ್ನ ಮುಖವನ್ನ ಆ ಕಡೆ ತಿರುಗಿಸ್ಬಿಟ್ಟೆ? ನಾನೇನು ಬೇರೆಯವನ? ನಾನು ನಿನ್ನ ಗಂಡ ತಾನೇ? ಗಂಡನನ್ನ ನೋಡೋಕೆ ಇಷ್ಟ ಇಲ್ವಾ? ಅಥವಾ ಈ ಕೋಣನನ್ನ ಇನ್ನೂ ನೀನು ಗಂಡ ಅಂತ ಒಪ್ಕೊಂಡಿಲ್ವಾ? ಅಥವಾ ಈ ಅಂಕಲ್ ಜೊತೆ ಹೇಗಪ್ಪ ಸಂಸಾರ ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀಯಾ ಎಂದವನ ಮಾತಿಗೆ ತಕ್ಷಣ ಅವನತ್ತ ನೋಡಿದ್ದೆ ನಾನು. ಆಗ ಪ್ರಮೋದ್, ಏನೇ ಹೀಗ್ ನೋಡ್ತಿದೀಯಾ? ನನ್ ಬಗ್ಗೆ ನೀನ್ ಆಡಿದ ಮಾತ್ಗಳೆಲ್ಲ ನಂಗೆ ಹೇಗ್ ತಿಳಿತು ಅಂತ ಯೋಚನೆ ಮಾಡ್ತಿದ್ಯಾ? ನಾನು ಕೋಣ, ಅಂಕಲ್, ಸ್ಟುಪಿಡ್, ನಾಚಿಕೆ, ಮಾನ ಮರ್ಯಾದೆ ಇಲ್ದವನು, ಇನ್ನು ಏನೇನೋ ಹೇಳಿದ್ದೆ ಅಲ್ವಾ? ನಿನ್ಗೆ ನಾನು ತಕ್ಕ ಜೋಡಿಯಲ್ಲ, ಪಾಪ ನೀನಿನ್ನು ಚಿಕ್ಕವಳು, ನಿನಗೇನು ಗೊತ್ತಿಲ್ಲ. ಆದ್ರೆ ನಾನು ಅಂಕಲ್ ಅಲ್ವಾ, ನನ್ಗೆ ಎಲ್ಲ ಚೆನ್ನಾಗೆ ಗೊತ್ತು, ಎಲ್ಲದರ ಅನುಭವ ಚೆನ್ನಾಗೇ ಇದೆ ಎಂದು ವ್ಯಂಗ್ಯವಾಗಿ ಹೇಳುತ್ತಲೇ ನನ್ನನ್ನ ಒರಟಾಗಿ ಮುದ್ದಿಸೋಕೆ ಆರಂಭಿಸಿದ್ದ. ಮೊದ್ಲೆಲ್ಲ ನಾನು ಅವನಿಗೆ ಬೈದ ಮಾತುಗಳು ಅವನಿಗೆ ತಿಳಿದಿದೆ, ಅದಕ್ಕೆ ಹೀಗೆಲ್ಲ ಆಡ್ತಾ ಇದ್ದಾನೆ ಅಂತ ಅವನ ವ್ಯಂಗ್ಯ ಮಾತುಗಳು ಮತ್ತೆ ಒರಟುತನವನ್ನೇ ತಿಳಿಸಿದಾಗ, ಇಲ್ನೋಡಿ, ಆಗೆಲ್ಲ ನಂಗೆ ನೀವು ಇಷ್ಟ ಇರ್ಲಿಲ್ಲ, ಅದಕ್ಕೆ ಹಾಗೆಲ್ಲ ಮಾತಾಡಿದ್ದೆ ಅಷ್ಟೇ. ಆದ್ರೀಗ ನಾನು ಮನ್ಸಾರೆ ನಿಮ್ಮನ್ನ ಗಂಡ ಅಂತ ಒಪ್ಪಿದ್ದೀನಿ. ದಯವಿಟ್ಟು ಹಳೆ ಮಾತುಗಳನ್ನ ಮನದಲ್ಲಿ ಇಟ್ಕೊಂಡು ನನ್ಗೆ ಈ ರೀತಿ ಹಿಂಸೆ ಕೊಡ್ಬೇಡಿ. ನಾನು ನಿಮ್ ಜೊತೆಗೆ ಕಡೆವರೆಗೂ ಇರ್ಬೇಕಾದವಳಲ್ವಾ, ಪ್ಲೀಸ್ ನನ್ನನ್ನ ಬಿಟ್ಬಿಡಿ ಅಂತ ಅವನಿಗೆ ಕೈ ಮುಗ್ದು ಬೇಡ್ಕೊಂಡಿದ್ದೆ ನಾನು. ಆಗ ಪ್ರಮೋದ್, ಬಿಡ್ಬೇಕಾ ನಿನ್ನನ್ನ? ಬಿಡೋಕೆ ನಾನು ಎರಡು ವರ್ಷ ಕಾದು ಅಷ್ಟೆಲ್ಲ ಖರ್ಚು ಮಾಡಿ ವಧು ದಕ್ಷಿಣೆ ಕೊಟ್ಟು ಮದ್ವೆ ಆಗಿದ್ದೀನ ಧನು? ಇನ್ನು ನಿಂಗೆ ತಿಳಿಯದ ವಿಚಾರಗಳು ಎಷ್ಟೋ ಇವೆ. ನೀನು ನಂಗೆ ಕೊಟ್ಟ ಮಾತುಗಳನ್ನ ನಾನು ಸಹ ಹೀಗೆಯೇ ವಾಪಸ್ ಕೊಡ್ತೀನಿ ಎಂದವನ ಮಾತಲ್ಲಿ ಬರೀ ಕ್ರೌರ್ಯವೇ ತುಂಬ ಹೋಗಿತ್ತು. ಅವನ ಆ ಪರಿಯ ಕ್ರೌರ್ಯದ ಮಾತುಗಳಿಗೆ ಬೆಚ್ಚಿದ ನಾನು, ನೋಡಿ ಪ್ಲೀಸ್ ಎನ್ನುತ್ತಿದ್ದಂತೆ ನನ್ನ ಮಾತನ್ನ ಅಲ್ಲಿಗೆ ನಿಲ್ಲಿಸುವಂತೆ ಮತ್ತೆ ನನ್ನ ತುಟಿಗಳನ್ನ ಅವನ ಸುಪರ್ದಿಗೆ ತೆಗೆದುಕೊಂಡವನ ಮುಂದಿನ ನಡೆಗಳೆಲ್ಲ ಬಹಳ ಹಿಂಸಾತ್ಮಕವಾಗಿತ್ತು, ಅಸಹ್ಯವಾಗಿತ್ತು, ಜೊತೆಗೆ ಯಾತನಾದಾಯಕವಾಗಿತ್ತು. ಮೊದಲ ರಾತ್ರಿ, ಮೊದಲ ಮಿಲನ, ಸರಸ, ಶೃಂಗಾರ ಅಂದ್ರೆ ಅಕ್ಕ, ಅಮ್ಮ, ಅಜ್ಜಿ, ಅತ್ತೆ ಎಲ್ರೂ ಹೇಳಿದ್ದು, ಈಗಾಗ್ಲೇ ಮದುವೆಯಾದ ನನ್ನ ಗೆಳತಿಯರು ಹೇಳಿದ್ದು, ನಾನು ತಿಳಿದುಕೊಂಡಿದ್ದು ಯಾವುದು ಅಲ್ಲ ಎನ್ನುವಂತಿತ್ತು ಅವನ ವರ್ತನೆ. ಬಲವಂತವಾಗಿ ನನ್ನ ಬಟ್ಟೆಗಳನ್ನ ಕಿತ್ತೆಸ್ದು ನನ್ನನ್ನ ಹಿಂಸಾತ್ಮಕವಾಗಿ ಸ್ಪರ್ಶಿಸುತ್ತಾ ಬಲವಂತವಾಗಿ ಅವನ ಅಂಗಾಂಗಗಳನ್ನ ಮುಟ್ಟು ಅಂತ ಇದ್ದ.
ಅದಕ್ಕೆಲ್ಲ ಒಪ್ಪದೆ ನಾನು ಹಿಂದೆ ಸರಿದ್ರೆ ಮತ್ತೆರಡು ಬಾರಿ ನನಗೆ ಹೊಡೆದಿದ್ದ. ಅವನ ಏಟು, ಕೋಪ, ಕ್ರೌರ್ಯ ಕಂಡು ಅಕ್ಷರಶಃ ನಡುಗಿ ಹೋದ ನಾನು ಅವನ ಹಿಂಸೆನ ತಡಿಲಾರ್ದೆ ನೋವಿನಿಂದ ಕಿರ್ಚಿದ್ದೆ. ಆದ್ರೆ ಯಾವ ಪ್ರಯೋಜನವೂ ಇರ್ಲಿಲ್ಲ. ಯಾಕೆ ಅಂದ್ರೆ ಆ ಮನೆಯ ಅಕ್ಕಪಕ್ಕದಲ್ಲಿ ಬೇರೆ ಮನೆಗಳೇ ಇರ್ಲಿಲ್ಲ. ಹಾಗಾಗಿ ನನ್ನ ಕೂಗು ಕೇವಲ ಕೂಗಾಗಿಯೇ ಉಳಿದು ಬಿಡ್ತು. ಅವನು ಗಂಡನಾಗಿ ನಯವಾಗಿ ನನ್ನನ್ನ ಮುಟ್ಟಿದ್ರೆ ಹೆಂಡತಿಯಾಗಿ ನನ್ನನ್ನ ನಾನು ಅವನಿಗೆ ಒಪ್ಸಿಕೊಳ್ಳೋದ್ರಲ್ಲಿ ನನಗೆ ಯಾವ ಸಮಸ್ಯೆಯೂ ಇರ್ಲಿಲ್ಲ. ಆದ್ರೆ ಅವನು ನನ್ನ ಮೇಲೆ ದೌರ್ಜನ್ಯ ನಡೆಸಿದ್ದ. ಆದ್ರೂ ಆಗ್ಲೂ ನಾನು ಅವನಿಗೆ ವಿರೋಧಿಸ್ಲಿಲ್ಲ. ಬದಲಾಗಿ ನನಗೆ ನೋವು ಕೊಡ್ಬೇಡಿ, ನನಗೆ ಹಿಂಸೆ ಮಾಡಬೇಡಿ ಎಂದೇ ಬೇಡ್ಕೊಂಡಿದ್ದೆ. ಆದ್ರೆ ಅವನು ನನ್ನ ವಿಷಯದಲ್ಲಿ ಕಲ್ಲಾಗಿ ಹೋಗಿದ್ದ. ಹಾಗಾಗಿ ನನ್ನ ನೋವು ಅವನಿಗೆ ಕಾಣ್ಲೇ ಇಲ್ಲ, ನನ್ನ ಆರ್ತನಾದ ಅವನಿಗೆ ಕೇಳಿಸ್ಲೇ ಇಲ್ಲ. ನನ್ನ ದೇಹದ ಮೇಲೆಲ್ಲ ಅವನ ಒರಟು ಕೈಗಳ ಅಚ್ಚಿನ ಜೊತೆಗೆ ಅವನ ಹಲ್ಲುಗಳ ಗುರುತು ಸಹ ಮೂಡ್ತಾ ಇತ್ತು. ಗಂಟೆಗಟ್ಲೆ ನನ್ನನ್ನ ಕಾಡಿ ಗೋಳಾಡ್ಸಿ ಕಣ್ಣೀರು ಹಾಕಿಸಿಬಿಟ್ಟ. ನನ್ನ ಕೆನ್ನೆಗಳು, ಮೂಗು, ತುಟಿ, ನಾಲಿಗೆ, ಕೊರಳು, ಎದೆ, ಹೊಟ್ಟೆ, ನಡು, ಬೆನ್ನು, ಕೈಕಾಲು, ಭುಜ ಏನನ್ನೂ ಬಿಡ್ಲಿಲ್ಲ ಅವನು. ದೇಹದ ಇಂಚಿಂಚಲ್ಲೂ ಅವನು ತನ್ನ ಹಲ್ಲುಗಳ ಗುರುತು ಮೂಡಿಸಿಯೇ ಅವನು ನನ್ನ ದೇಹವನ್ನ ಸುಖಿಸಿದ್ದು. ಅದು ನನ್ನ ಬಾಳಿನ ಪ್ರಥಮ ಮಿಲನ. ಕೊನೆಗೂ ಅವನ ಕೆಲಸ ಮುಗಿಸಿದವನ ಮುಖದಲ್ಲಿ ತೃಪ್ತಿ ಇರ್ಲಿಲ್ಲ. ಬದಲಾಗಿ ಯಾವುದೋ ಯುದ್ಧವನ್ನ ಗೆದ್ದ ಅಹಂಕಾರ ಇತ್ತು, ದರ್ಪವಿತ್ತು. ನನ್ನ ದೇಹವನ್ನ ಇಂಚಿಂಚಾಗಿ ಹರಿದು ತಿಂದು ತೇಗಿದ ಅದೇ ದರ್ಪದಲ್ಲಿ ಅವನ ಹಣೆ ಮೇಲೆ ಮೂಡಿದ್ದ ಬೆವರಿನ ಹನಿಗಳನ್ನ ತೀಡಿ ನನ್ನ ಮುಖದ ಮೇಲೆ ಎರಚಿ ನನ್ನ ಪಕ್ಕದಲ್ಲೇ ಮಲಗ್ದ. ನನ್ನ ದುಃಖವಂತೂ ಹೇಳ ತೀರ್ದು. ಅವನೊಂದಿಗೆ ಮಾನಸಿಕವಾಗಿ ಒಂದಾಗೋ ಮುನ್ನವೇ ದೈಹಿಕವಾಗಿ ಒಂದಾಗಿದ್ದೆ. ಅದು ಸಹ ಅಷ್ಟು ಕ್ರೂರವಾಗಿ. ಅಬ್ಬಾ, ದೈಹಿಕ ಮಿಲನ ಅಂದ್ರೆ ಇದಾ? ಒಬ್ಬ ಗಂಡ ತನ್ನ ಹೆಂಡತಿ ಜೊತೆಗೆ ಇಷ್ಟು ಪೈಶಾಚಿಕವಾಗಿ ವರ್ತಿಸೋದು ಮಿಲನವಾ? ನಾನು ಅವನಿಗೆ ವಿರೋಧಿಸದೆ ನನಗೆ ಇಷ್ಟೆಲ್ಲ ಹಿಂಸೆ ಕೊಟ್ಬಿಟ್ಟ, ಹಿಂಸಾತ್ಮಕವಾಗಿಯೇ ನನ್ನನ್ನ ಸೇರ್ದ. ಒಂದ್ ವೇಳೆ ನಾನು ಅವನಿಗೆ ವಿರೋಧ ತೋರಿದ್ರೆ ಎಂದು ನನ್ನಲ್ಲೇ ಪ್ರಶ್ನಿಸಿದ ನನಗೆ ಭಯದಿಂದ ಮೈ ನಡುಗ ಹತ್ತಿತ್ತು. ನಿಲ್ಲದ ಕಣ್ಣೀರನ್ನ ಹರಿಯೋಕೆ ಬಿಟ್ಟು ನನ್ನ ಬಟ್ಟೆಗಳನ್ನ ತೆಗೆದುಕೊಳ್ಳೋಕೆ ಬಾಗಿದ್ದೆ ನಾನು. ಆದ್ರೆ ತೀವ್ರವಾದ ಮೈನೋವು ಅದಕ್ಕೂ ಅವಕಾಶ ಕೊಡ್ಲಿಲ್ಲ. ಮತ್ತಷ್ಟು ಕಷ್ಟಪಟ್ಟು ಬಾಗಿ ಬಟ್ಟೆಗೆ ಕೈ ಹಾಕಿದ ಕೂಡ್ಲೆ ನನ್ನ ಮೇಲೆಯೇ ಬಾಗಿ ನನ್ನ ಕೈಯಿಂದ ಬಟ್ಟೆಗಳನ್ನ ಕಿತ್ತು ದೂರಕ್ಕೆ ಎಸ್ತ ಪ್ರಮೋದ್, ಈಗ ಬಟ್ಟೆ ಯಾಕೆ ಎಂದು ಅವನು ಒರಟಾಗಿ ಕೇಳಿದಾಗ ಅವನೇ ಗಾಯ ಮಾಡಿದ್ದ ಬಾಯಿ ಮತ್ತೆ ನಾಲಿಗೆ ಸ್ಪಷ್ಟವಾಗಿ ಮಾತಾಡೋ ಅವಕಾಶವನ್ನು ನನಗೆ ಕೊಡ್ತಿರ್ಲಿಲ್ಲವಾದ್ರೂ ನಾನು ಅದು ಬಾತ್ರೂಮ್ಗೆ ಹೋಗ್ಬೇಕು ಅಂತ ಕಷ್ಟದಲ್ಲೇ ಹೇಳ್ದಾಗ ಅದಕ್ಕೇನು ಅವಸರ, ಮತ್ತೆ ಹೋಗಬಹುದು, ಸುಮ್ಮನೆ ಬಿತ್ಕೋ ಅಂತ ಗದರಿದ ಪ್ರಮೋದ್ಗೆ ಬದಲು ನುಡಿದೆ ಮೌನವಾಗಿ ಕಣ್ಣೀರು ಹಾಕ್ತಾ ಬೆತ್ತಲೆಯಾಗೆ ಮಲ್ಗೋ ಪ್ರಯತ್ನ ಮಾಡಿದ್ದೆ. ಪುಣ್ಯಕ್ಕೆ ಬೆಡ್ಶೀಟ್ ಒಂದನ್ನ ಕೊಟ್ಟಿದ್ದ ಅಷ್ಟೇ. ಹೇಗೋ ನಿದ್ದೆಯ ಜಂಪು ಹತ್ತಿತ್ತು ನನ್ಗೆ. ಆಗ್ಲೇ ಧನು ಧನು ಎದ್ದೇಳು ಮೇಲೆ ಅನ್ನುತ್ತಾ ಪ್ರಮೋದ್ ನನ್ನನ್ನ ತಟ್ಟಿ ಎಬ್ಬಿಸ್ತಾ ಇರೋದು ಅನುಭವಕ್ಕೆ ಬಂದು ಭಯದಿಂದಲೇ ಕಣ್ತೆರೆದ್ರೆ ತಕ್ಷಣ ನನ್ನನ್ನ ಎಬ್ಸಿ ಮಂಚದಿಂದ ಇಳಿಸಿದ ಪ್ರಮೋದ್ ನಾನು ಹೊತ್ಕೊಂಡಿದ್ದ ಬೆಡ್ಶೀಟ್ ತೆಗೆದು ಬೆಡ್ ಮೇಲೆ ಹಾಕಿದ್ದ. ಬೆಡ್ಶೀಟ್ನಲ್ಲೆಲ್ಲ ಸೂಕ್ಷ್ಮವಾಗಿ ಗಮನಿಸುತ್ತಾ ಅದನ್ನ ಸವರುತ್ತಾ ನನ್ನನ್ನ ನೋಡಿ ಒಂದು ತೆರನಾಗಿ ನಗೋದನ್ನ ಕಂಡು, ಯಾಕೆ ನಗ್ತಾ ಇದ್ದೀರಾ, ಯಾಕೆ ಹೀಗೆ ನನ್ನನ್ನ ನೋಡಿ ನಗ್ತಾ ಇದ್ದೀರಾ ಅಂತ ಕಷ್ಟದಲ್ಲೇ ಪ್ರಶ್ನಿಸಿದ್ದೆ ನಾನು. ಯಾಕಂದ್ರೆ ಅವನು ನನ್ನ ನಾಲಿಗೆಯನ್ನ ಬಲವಾಗಿ ಕಚ್ಚಿ ಗಾಯ ಮಾಡಿದ್ದ. ಆಗ ಪ್ರಮೋದ್, ಏನಿಲ್ಲ ಧನು, ನೀನು ಪವಿತ್ರವಾಗಿದೆಯಾ ಇಲ್ವಾ ಅಂತ ಪರೀಕ್ಷೆ ಮಾಡ್ತಾ ಇದ್ದೆ. ಈಗಿನ ಕಾಲದ ಹುಡುಗಿಯರನ್ನ ನಂಬೋಕೆ ಆಗೋದಿಲ್ಲ ನೋಡು. ಮದ್ವೆಗೆ ಮುನ್ನವೇ ಬೇರೆಯವ್ರ ಜೊತೆ ಮೊದಲ ರಾತ್ರಿ ಮುಗಿಸ್ಕೊಂಡು ನಂತರ ನಾವು ಬಹಳ ಪರಿಶುದ್ಧ ಇದ್ದೀವಿ ಅನ್ನೋ ನಾಟಕವಾಡಿ ಕಟ್ಟಿಕೊಂಡ ಗಂಡಂದಿರನ್ನ ಯಾಮಾರಿಸ್ತಾರೆ. ಅದಕ್ಕೆ ನೀನಿನ್ನು ಕನ್ಯೆಯ, ನಿನ್ನನ್ನ ಮೊದ್ಲು ಮುಟ್ಟಿದ್ದು ನಾನೇನ ಅಲ್ವಾ ಅಂತ ಪರೀಕ್ಷೆ ಮಾಡ್ತಾ ಇದ್ದೆ. ಆಗ್ಲೇ ನೀನು ಅಳುವಾಗ್ಲೇ ನೀನು ಕನ್ಯೆಯ ಅಂತ ಅರ್ಧ ನಂಬಿಕೆ ಬಂದಿತ್ತಾದ್ರೂ ಈಗ ಆ ನಂಬಿಕೆ ಪೂರ್ತಿ ಆಯ್ತು ಎಂದವನು ಬೆಡ್ಶೀಟ್ನ ಮೇಲಿದ್ದ ಕೆಂಬಣ್ಣದ ಕಲೆಗಳನ್ನ ತೋರಿಸಿ, ಹಾಗಾದ್ರೆ ನೀನು ಇದುವರೆಗೂ ಪರಿಶುದ್ಧವಾಗಿಯೇ ಇದ್ದದನು, ವೆರಿ ಗುಡ್ ವೆರಿ ಗುಡ್, ನನಗೆ ನನ್ನ ಹೆಂಡತಿ ಆಗೋಳು ಹೀಗೆ ಇರಬೇಕು, ಅವಳಿಗೆ ನಾನೇ ಮೊದಲಿಗನಾಗಿರ್ಬೇಕು ಅನ್ನೋ ಆಸೆ ಇತ್ತು. ಆದ್ರೂ ನೀನು ಆಗಾಗ ಹಾಡು ಡ್ಯಾನ್ಸು ಸ್ಪರ್ಧೆ ಅಂತ ಹೊರಗಡೆ ಹೋದಾಗ, ಕಾಲೇಜಿಗೆ ಹೋದಾಗ ಎಲ್ಲಾದ್ರೂ ಕಾಲ್ ಜಾರಿದ್ರೆ ಅನ್ನೋ ಅನುಮಾನ ಕೂಡ ಇತ್ತು. ಆದ್ರೆ ಈಗ ಕ್ಲಿಯರ್ ಆಯ್ತು ಬಿಡು, ನಿನ್ಗೆ ನಾನೇ ಮೊದಲನೇವನು ಅನ್ನೋದು ತಿಳಿದು ಖುಷಿ ಆಯ್ತು ಅಂತ ಮತ್ತೊಮ್ಮೆ ನನ್ನಲ್ಲಿ ಒಂದಾಗುವತ್ತ ಮುಂದುವರೆದ್ರೆ ಅವನ ಆ ಮಾತಿನಿಂದ ಆ ನಡೆಯಿಂದ ನನ್ನ ಮನಸ್ಸು ಒಡೆದು ಹೋಗಿತ್ತು. ಹಾಗಾದ್ರೆ ನನ್ನ ಶೀಲದ ಮೇಲೆ ಇವನಿಗೆ ಅಪನಂಬಿಕೆಯ ಎಂದು ನಾನು ಒಳಗೊಳಗೆ ಅಳೋವಾಗ ಮತ್ತೊಮ್ಮೆ ಶುರುವಾಗಿತ್ತು ಅವನ ಪೈಶಾಚಿಕ ವರ್ತನೆ. ಹೌದು, ಈ ಬಾರಿಯೂ ಅವನು ಹಿಂಸಾತ್ಮಕವಾಗಿ, ಬಹಳವೇ ಹಿಂಸಾತ್ಮಕವಾಗಿ ನನ್ನನ್ನ ಸೇರಿದ್ದ. ಈಗಾಗ್ಲೇ ಅವನೇ ಮಾಡಿದ್ದ ಗಾಯಗಳ ಮೇಲೆ ಮತ್ತೆ ಮತ್ತೆ ಗಾಯ ಮಾಡಿದ್ದ. ಬೆಳಕು ಹರಿಯೋವರೆಗೂ ನನ್ನನ್ನ ಮಲಗಲು ಬಿಡದ ಪ್ರಮೋದ್ ಪ್ರಾಣಿಗಳಿಗಿಂತ ಹೀನವಾಗಿ ವರ್ತಿಸಿದ್ದ.
ಎರಡನೇ ಬಾರಿ ಅವನು ನನ್ನ ಜೊತೆಗೆ ಹಾಗೆ ವರ್ತಿಸೋವಾಗ್ಲೇ ಸಾಕಷ್ಟು ಹೈರಾಣಾಗಿ ಹೋಗಿದ್ದ ನಾನು ಹಂತ ಹಂತವಾಗಿ ಪ್ರಜ್ಞೆ ಕಳ್ಕೊಳ್ತಾ ಇದ್ದೆ. ಆದ್ರೆ ಅವನಿಗೆ ಅದೆಲ್ಲ ಲೆಕ್ಕಕ್ಕೆ ಇಲ್ವಲ್ಲ. ಅವನಿಗೆ ಬೇಕಾಗಿದ್ದು ಪಡೆದುಕೊಳ್ಳೋ ಅವಸರವಷ್ಟೇ ಇದ್ದಿದ್ದು ಅವನಿಗೆ. ಅವನ ಪೈಶಾಚಿಕ ವರ್ತನೆಯಿಂದ ಪ್ರಜ್ಞೆ ಕಳ್ಕೊಂಡಿದ್ದ ನನಗೆ ಮನೆಯಲ್ಲಿದ್ದ ಲ್ಯಾಂಡ್ ಲೈನ್ ರಿಂಗ್ ಆಗುವಾಗ್ಲೇ ಎಚ್ಚರ ಆಗಿದ್ದು. ಮೈಯಲ್ಲಿ ಅತಿಯಾದ ನೋವು, ಆಯಾಸ, ಆಲಸ್ಯ, ಸಾಲದಕ್ಕೆ ರಣಗಾಯಗಳು ನನ್ನನ್ನ ಹಿಂಸಿಸ್ತಾ ಇತ್ತು. ಮೇಲೇಳೋಕ್ಕೂ ಸಹ ಆಗ್ತಿಲ್ಲ. ಆದ್ರೆ ಮತ್ತೆ ಮತ್ತೆ ಲ್ಯಾಂಡ್ ಲೈನ್ ಬಡ್ದ್ಕೊಳ್ತಾನೆ ಇತ್ತು. ವಿಧಿ ಇಲ್ಲದೆ ಕಷ್ಟಪಟ್ಟು ಕಣ್ತೆರೆದು ಸುತ್ತಲೂ ನೋಡಿದ್ರೆ ಪ್ರಮೋದ್ ಇರ್ಲಿಲ್ಲ. ಅವನಿಲ್ಲ ಅನ್ನೋ ವಿಷಯವೇ ನನಗೆ ಸ್ವಲ್ಪ ನೆಮ್ಮದಿ ಕೊಟ್ಟಿತ್ತು. ಅದೇ ನೆಮ್ಮದಿಯಲ್ಲಿ ಬೆಡ್ಶೀಟ್ನೇ ಮೈ ಮೇಲೆ ನೀಟಾಗಿ ಸುತ್ಕೊಂಡು ಫೋನ್ ನೋಡೋಕೆ ಹಾಲಿಗೆ ಹೋದೆ. ಹಾಗೆ ಹೋದವಳು ಗಡಿಯಾರದ ಕಡೆ ಕಣ್ಣು ಹಾಯಿಸಿದ್ರೆ ಹನ್ನೊಂದು ಗಂಟೆ ತೋರಿಸ್ತಾ ಇತ್ತು. ಅಯ್ಯೋ ದೇವ್ರೇ, ಎಷ್ಟ್ ಹೊತ್ತು ಮಲಗದ್ನ ಎಂದ್ಕೊಂಡವಳು ನನ್ನ ಕೊರಳು ಹಣೆಯನ್ನ ಮುಟ್ ನೋಡ್ದಾಗ ನನ್ನ ಮೈ ಕೆಂಡದಂತೆ ಸುಡ್ತಾ ಇರೋ ಅನುಭವವಾಗಿ ಓ ನಂಗೆ ಜ್ವರ ಬಂದಿದೆ ಅನ್ಕೊಳ್ಳೋ ಹೊತ್ತಿಗೆ ಮತ್ತೊಂದ್ಸಲ ಫೋನ್ ರಿಂಗ್ ಆಗಿತ್ತು. ಪ್ರಮೋದ್ ಮಾಡಿರ್ಬಹುದೇನೋ ಅಂದ್ಕೊಂಡು ಕರೆ ಸ್ವೀಕರಿಸಿದ ನನಗೆ ಅತ್ತಲಿಂದ ನನ್ನ ಅಮ್ಮನ ಧ್ವನಿ ಕೇಳಿ ಒಡಲೊಳಗಿನ ದುಃಖ ಒತ್ತರಿಸಿಕೊಂಡ್ ಬಂದು ಒಂದೇ ಸಮನೆ ಅಳೋಕೆ ಆರಂಭಿಸ್ಬಿಟ್ಟೆ. ನನ್ನ ಅಳುವನ್ನ ಕೇಳಿ ಬೆದರಿದ ನನ್ನಮ್ಮ, ನಿವಿ ಏನಾಯ್ತು ಹೇಳು ಅಂದಾಗ ನಿನ್ನೆ ರಾತ್ರಿ ಪ್ರಮೋದ್ ನಡ್ಕೊಂಡ ರೀತಿಯನ್ನ ಸ್ವಲ್ಪವೂ ಬಿಡದಂತೆ ವಿವರಿಸಿ, ನನ್ಗೆ ಅವನ್ ಜೊತೆಗೆ ಬದುಕೋಕೆ ಸಾಧ್ಯ ಇಲ್ಲ ಅಮ್ಮ, ತುಂಬಾನೇ ಹಿಂಸೆ ಕೊಟ್ಬಿಟ್ಟ. ರಾತ್ರಿ ಎಂಟು ಗಂಟೆಯಿಂದ ಬೆಳಗ್ಗೆ ಏಳು ಗಂಟೆವರೆಗೂ ನನ್ನನ್ನ ಕಚ್ಚಿ ಹಿಂಸಿಸಿ ನೋಯಿಸ್ಬಿಟ್ಟ. ನನ್ಗೆ ಅವನ್ ಜೊತೆಗೆ ಇರೋಕೆ ಭಯ ಆಗ್ತಿದೆ ಅಮ್ಮ, ದಯವಿಟ್ಟು ನನ್ನನ್ನ ಇಲ್ಲಿಂದ ಕರ್ಕೊಂಡು ಹೋಗಿ ಅಂತ ಸಾಕಷ್ಟು ಗೋಳಾಡಿದ್ದೆ. ನನ್ನ ಮಾತನ್ನ ಅಜ್ಜಿ ಕೂಡ ಕೇಳಿಸ್ಕೊಳ್ತಾ ಇತ್ತು ಅನ್ಸುತ್ತೆ. ಅದಕ್ಕೆ ತಕ್ಷಣ ಅಮ್ಮನ್ ಕೈಯಿಂದ ಫೋನ್ ಪಡೆದು, ಇದೇನಮ್ಮ ನಿವಿ, ಸಂಸಾರ ಆರಂಭವಾಗಿ ಮೊದಲ ದಿನವೇ ನೀನು ಈ ರೀತಿ ಹೇಳ್ತಾ ಇದೆಯಲ್ಲ, ಇದು ಸಂಸಾರಸ್ಥರ ಲಕ್ಷಣಮಾ? ಅವನಿಗೂ ನಿನಗೂ ವಯಸ್ಸಿನಲ್ಲಿ ಹೆಚ್ಚು ಅಂತರ ಇದೆ ಅನ್ನೋದು ನಿನಗೂ ಗೊತ್ತು ತಾನೆ? ನೀನು ಸ್ವಲ್ಪ ಚಿಕ್ಕವಳೇ ಇರಬಹುದು, ಈ ರೀತಿ ಸಂಸಾರದ ನಿಯಮಗಳಿಗೆ ಹೊಂದ್ಕೊಳ್ಳೋಕೆ ನಿನ್ಗೆ ಕಷ್ಟ ಆಗ್ಬಹುದು. ಆದ್ರೆ ಅವನದ್ದು ಸಂಸಾರ ಸುಖವನ್ನ ಅನುಭವಿಸೋ ವಯಸ್ಸು ತಾನೆ. ಹಾಗಾಗಿ ಸ್ವಲ್ಪ ಆತರ ಪಟ್ಟಿದ್ದಾನೆ. ಇಷ್ಟು ವರ್ಷ ಕಟ್ಟಿಟ್ಟ ಸಂಯಮ ಒಮ್ಮೆಲೆ ಕಟ್ಟೆಯೊಡೆದು ನಿನ್ ಜೊತೆಗೆ ಸ್ವಲ್ಪ ಒರಟಾಗಿ ನಡ್ಕೊಂಡಿರ್ಬಹುದು ಅಷ್ಟೇ. ಹೆಣ್ಣಾಗಿ ನೀನು ಅನುಸರಿಸ್ಕೊಂಡು ಹೋಗೋದನ್ನ ಕಲಿ ಅಂತ ನನ್ಗೆ ಜೋರು ಮಾಡಿಬಿಡ್ತು. ಅಜ್ಜಿಗೆ ನಾನು ಉತ್ತರಿಸೋ ಮೊದ್ಲೇ ಅವರಿಂದ ಫೋನ್ ಪಡೆದ ಅಮ್ಮ ಸಹ, ನೋಡು ನಿವಿ, ಇದನ್ನೆಲ್ಲ ದೊಡ್ಡದ್ ಮಾಡ್ಬಾರ್ದು, ಏನೋ ಮೊದಲ ಮಿಲನ ಅನ್ನೋದಕ್ಕೆ ಆ ಹುಡ್ಗ ಹಾಗೆಲ್ಲ ಒರಟು ಒರಟಾಗಿ ನಡ್ಕೊಂಡಿದ್ದಾನೆ ಅಷ್ಟೇ. ಇನ್ಮುಂದೆ ಹೋಗ್ತಾ ಸರಿ ಹೋಗುತ್ತೆ, ನೀನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ನಾವೆಲ್ಲ ಇದನ್ನೆಲ್ಲ ಅನುಭವಿಸಿ ಬಂದಿರೋರೆ. ಹೆಂಡತಿ ಆದವಳು ಗಂಡನಿಗೆ ಹೊಂದ್ಕೊಂಡು ಹೋಗೋದನ್ನ ಕಲಿಬೇಕು. ಅವನು ಏನು ಬಯಸ್ತಾನೆ, ಹೇಗ್ ಬಯಸ್ತಾನೆ ಹಾಗೆ ಇರೋದನ್ನ ಕಲಿತ್ಕೋ, ಅದು ಬಿಟ್ಟು ಗಂಡನ್ ಬಗ್ಗೆ ದೂರ್ ಕೊಡ್ಬೇಡ ಎಂದು ನಿಷ್ಠುರವಾಗಿ ನುಡಿದು ಫೋನ್ ಕುಕ್ಕಿ ಬಿಡ್ತು ನನ್ನಮ್ಮ. ಅವರಿಬ್ಬರ ಮಾತುಗಳನ್ನ ಕೇಳಿದ ನನಗೆ ಮತ್ತಷ್ಟು ದುಃಖ ಒತ್ತರಿಸಿಕೊಂಡು ಬರ್ತಾ ಇತ್ತು. ದೇಹದ ಮೇಲಾಗಿರೋ ಗಾಯ ಒಂದು ಕಡೆ ನೋವು ಕೊಟ್ರೆ, ನಿನ್ನೆ ಪ್ರಮೋದ್ ನನ್ನ ಶೀಲವನ್ನ ಶಂಕಿಸಿ ಮಾತಾಡಿದ ಮಾತುಗಳು ಮತ್ತೊಂದು ರೀತಿ ನೋವು ಕೊಡ್ತಾ ಇತ್ತು. ಈಗ ಅಮ್ಮ ಮತ್ತೆ ಅಜ್ಜಿ ನಾನೇ ತಪ್ಪು ಮಾಡಿದೀನಿ ಅನ್ನೋವಂತೆ ಹೇಳಿದ ಮಾತುಗಳು ಸಹ ನೋವು ಕೊಡ್ತು. ಎಲ್ಲದ್ರ ಜೊತೆಗೆ ಕೆಂಡದಂತೆ ಸುಡ್ತಾ ಇರೋ ಮೈ, ಇಷ್ಟಾದ್ರೂ ಮತ್ತೇನು ಮಾಡುವಂತಿರ್ಲಿಲ್ಲ ನನ್ನ ಪರಿಸ್ಥಿತಿ. ವಿಧಿ ಇಲ್ದೆ ಎಲ್ಲವನ್ನ ಹಾಗೆಯೇ ಬಿಟ್ಟವಳು ಸೀದಾ ಬಚ್ಚಲು ಮನೆಗೆ ಹೊಕ್ಕು ತಣ್ಣೀರ್ನಲ್ಲಿ ಮೈ ತೊಳೆದು ತುಸು ದೊಗಳೆಯಾದ ಬಟ್ಟೆ ಧರಿಸಿ ಆಚೆಗೆ ಬಂದು ಒಮ್ಮೆ ಕನ್ನಡಿಯಲ್ಲಿ ನನ್ನ ಮುಖ ನೋಡ್ಕೊಂಡೆ. ಮುಖದ ಮೇಲೆಲ್ಲ ಮೂಡಿದ್ದ ಅವನ ಹಲ್ಲಿನ ಗುರುತು ಕಂಡು ಮತ್ತೆ ಮತ್ತೆ ದುಃಖ ಒತ್ತರಿಸ್ಕೊಂಡು ಬರ್ತಾ ಇತ್ತು. ಆದ್ರೂ ಮೊದಲ ಬಾರಿ ಅಂತ ಹಾಗೆ ಆಡಿರ್ಬಹುದು ಅವನು ಅನ್ನೋ ಅಮ್ಮನ ಮಾತನ್ನ ನೆನೆದು ನಿಟ್ಟುಸಿರು ಬಿಟ್ಟು ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿತಾ ಮುಂಬಾಗಿಲು ತೆರೆಯೋ ಪ್ರಯತ್ನ ಮಾಡ್ದೆ. ಆದ್ರೆ ಬಾಗ್ಲು ಹೊರಗಡೆಯಿಂದ ಲಾಕ್ ಆಗಿತ್ತು. ಇವತ್ತು ಸಹ ಬಾಗ್ಲಿಗೆ ಬೀಗ ಹಾಕೊಂಡು ಹೋಗಿದ್ದಾನೆ ಅಂದ್ಕೊಂಡವಳು ಎರಡು ಗುಟ್ಕು ಕಾಫಿ ಕುಡಿಯೋ ಹೊತ್ತಿಗೆ ಪ್ರಮೋದ್ನ ಕಾರಿನ ಸೌಂಡ್ ಆಯ್ತು. ಆಗ ಸಮಯ ಹನ್ನೆರಡು. ಅಯ್ಯೋ ದೇವ್ರೇ, ಮಧ್ಯಾಹ್ನ ಊಟಕ್ಕೆ ಬಂದ ಅನ್ಸುತ್ತೆ. ಆದ್ರೆ ನಾನು ಎದ್ದಿದ್ದೆ ಈಗ, ಏನಪ್ಪ ಮಾಡೋದು, ಅಡ್ಗೆನೂ ಸಹ ಮಾಡಿಲ್ವಲ್ಲ, ಈಗ ಅದಕ್ಕೂ ನಂಗೆ ಹೊಡಿತಾನೆ ಅಂತ ಹೆದ್ರಿದ ನಾನು ಅವನು ಗೇಟ್ ಬೀಗ ಹಾಕಿ ಮನೆ ಬೀಗ ತೆರೆಯೋ ಮುನ್ನವೇ ಅನ್ನಕ್ಕೆ ಇಟ್ಬಿಡೋಣ ಅಂದ್ಕೊಂಡು ಆಯಾಸದ ನಡುವೆಯೇ ಗಡಿಬಿಡಿಯಲ್ಲೇ ಅನ್ನಕ್ಕೆ ಇಡ್ತಾ ಇದ್ದೆ. ಅಷ್ಟೊತ್ತಿಗೆ ಮನೆಯೊಳಗಡೆ ಬಂದ ಪ್ರಮೋದ್ ಅಡ್ಗೆ ಮನೆಯನ್ನ ಇಣುಕಿ ಧನು ಎಂದು ರಾಗವಾಗಿ ಕರೆದ್ರೆ ಹೆದರುತ್ತಲೇ ನಾನು ಅವನತ್ತ ನೋಡಿದ್ದೆ. ನನ್ನನ್ನ ನೋಡುತ್ತಲೇ ಮುದ್ದಾಗಿ ಮುಗುಳ್ನಕ್ಕವನು ಸೀದಾ ಅಡ್ಗೆ ಮನೆಗ್ ಬಂದು ಕೈ ಹಾಕಿದ್ದು ನನ್ನ ಬಟ್ಟೆಗೆ. ನಾನು ಭಯದಿಂದ ಅವನತ್ತ ನೋಡಿದ್ರೆ, ನನ್ನೆದುರು ನೀನು ಬಟ್ಟೆ ಹಾಕುವಂತಿಲ್ಲ ಧನು, ಗಂಡನೆದುರು ಹೆಂಡತಿ ಈ ರೀತಿ ಇರಬಾರ್ದು ಅನ್ನೋ ವಿಷಯ ಗೊತ್ತಿಲ್ವಾ ನಿನಗೆ ಎನ್ನುತ್ತಾ ಬಲವಂತವಾಗಿ ನನ್ನ ಬಟ್ಟೆ ಕಳಚೋ ಪ್ರಯತ್ನ ಮಾಡಿದ್ದ ಪ್ರಮೋದ್. ಆಗ ನಾನು ಅದು ಅದು ನನಗೆ ಜ್ವರ ಬಂದಿದೆ, ಅಲ್ಲದೆ ನಿನ್ನೆಯಿಂದ ಏನನ್ನು ತಿಂದಿಲ್ಲ, ನನಗೆ ಹಸುವಾಗ್ತಾ ಇದೆ, ನನ್ನನ್ನು ಬಿಟ್ಬಿಡಿ ಅಂತ ನಾನು ಕಷ್ಟದಲ್ಲಿ ಹೇಳ್ತಾ ಅವನಿಂದ ದೂರ ಸರಿದ್ರೆ ಹೊಟ್ಟೆ ಹಸ್ವಾದನು ಎಂದು ವ್ಯಂಗ್ಯವಾಗಿ ಕೇಳ್ತಾ ಫ್ರಿಜ್ನಿಂದ ಹಾಲಿನ ಪ್ಯಾಕೆಟ್ ತೆಗ್ದವನು ಪೂರ್ತಿ ಹಾಲನ್ನ ಒಂದು ದೊಡ್ಡ ಚೊಂಬಿಗೆ ಸುರಿದು ತಗೋ ಕುಡಿ ಅಂತ ನನ್ನೆದುರು ಚಾಚಿದ್ದ. ನಿವೇದನಾಳ ಡೈರಿಯನ್ನ ಓದ್ತಾ ಇದ್ದ ನಿರಂಜನ್ ಮತ್ತೆ ಸೌರಭ್ ಇದಿಷ್ಟನ್ನ ಓದಿ, ಯಪ್ಪಾ ಸರ್, ಅವನು ನಿಜವಾಗಿಯೂ ಮನುಷ್ಯನೇ ಅಲ್ಲ, ಅಂಥವ್ರನ್ನ ನಡು ಬೀದಿಲಿ ನಿಲ್ಸಿ ಕೊಚ್ಚಿ ಎಸ್ದು ಬಿಡ್ಬೇಕು. ಆ ಹುಡುಗಿ ಮೇಲೆ ಅಷ್ಟು ನಂಬಿಕೆ ಇಲ್ಲದ ಮೇಲೆ ಯಾಕೆ ಅವಳ ಹಿಂದೆ ಅಲ್ದು ಇವನು ಮದ್ವೆ ಆಗ್ಬೇಕಿತ್ತು ಹೇಳಿ ಎಂದು ಪ್ರಶ್ನೆ ಮಾಡ್ತಿರೋ ಸೌರಭ್ ತನ್ನ ಮಾತುಗಳನ್ನ ಮುಂದುವರ್ಸಿ, ಅಸಹ್ಯವಾಗಿ ಹೊಲ್ಸಾಗಿ ಅವಳ ಶೀಲದ ಬಗ್ಗೆ ಪ್ರಶ್ನೆ ಮಾಡಿದಾನೆ ಅವನು. ಸ್ಕೌಂಡ್ರಲ್, ಸಾಲದಕ್ಕೆ ಅವಳಿಗೆ ಅದ್ ಎಷ್ಟು ಹಿಂಸೆ ಕೊಟ್ಟು ಅವಳಲ್ಲಿ ಒಂದಾಗಿದ್ದಾನೆ. ಅಂತಹ ಪಿಶಾಚಿಗಳ ಪುರುಷಾಂಗವನ್ನೇ ಕತ್ತರಿಸಿ ಎಸ್ದು ಬಿಡ್ಬೇಕು. ಅಷ್ಟು ಕೋಪ ಬರ್ತಾ ಇದೆ ನನಗೆ. ಅಟ್ಲೀಸ್ಟ್ ಅವಳ ತಾಯಿ ಮತ್ತೆ ಅಜ್ಜಿಗಾದ್ರೂ ಬುದ್ಧಿ ಬೇಡವಾ ಸರ್? ಆ ಹುಡ್ಗಿ ಅಷ್ಟು ಕಣ್ಣೀರ್ ಹಾಕಿ ಹೇಳ್ತಾ ಇದ್ದಾಳೆ ಅಂದ್ರೆ ಒಂದು ಕ್ಷಣಕ್ಕೂ ಅವರಿಬ್ರು ಅವಳ ಪರವಾಗಿ ಮಾತಾಡ್ಲೂ ಇಲ್ವಲ್ಲ. ಅವರಿಬ್ರು ಹೆಂಗಸ್ರ, ಅವ್ರ ಜನ್ಮಕ್ಕಿಷ್ಟು ಎಂದು ಸೌರಭ್ ಜೋರು ಮಾಡುವಾಗ ಸೌರಭ್ನ ಭುಜ ಬಳಸೋ Niranjan, calm down Saurabh, calm down. ನಿನ್ನ ನಡುಕ್ತಾ ಇರೋ ದೇಹವೇ ಹೇಳ್ತಿದೆ ನಿನಗೆಷ್ಟು ಕೋಪ ಬಂದಿದೆ ಅನ್ನೋದನ್ನ. ಆದ್ರೆ ನಿನ್ನ ಕೋಪಕ್ಕೆ ಈಗ ಯಾವ ಮೌಲ್ಯವೂ ಇಲ್ಲ. ಇದೆಲ್ಲ ಇಪ್ಪತ್ತು ವರ್ಷದ ಹಿಂದೆ ನಡೆದು ಹೋಗಿರೋ ದುರ್ಘಟನೆಗಳು. ಇಪ್ಪತ್ತು ವರ್ಷದ ಹಿಂದೆ ಕೆಲವು ಜನರ ಯೋಚನೆಯೇ ಹೀಗೆ ಇರ್ತಾ ಇತ್ತು ಅಲ್ವಾ? ಈಗಾದ್ರೂ ಒಂದಷ್ಟು ಕಾನೂನುಗಳು, ನೀತಿ ನಿಯಮಗಳು, ಕಟ್ಟಲೆಗಳು ಪೂರಕವಾಗಿ ಹೆಣ್ಣಿಗೆ ಸಹಾಯಕವಾಗಿವೆ, ಹೆಣ್ಣಿಗೆ ಬೆಂಬಲವಾಗಿ ತಲೆ ಎತ್ತಿವೆ ಹಾಗೂ ಹೆಚ್ಚೆಚ್ಚು ಜನರಿಗೆ ತಲುಪ್ತಿದೆ. ಆದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಇದೆಲ್ಲವೂ ಜನರ ಹತ್ತಿರವೇ ಸುಳಿತಾ ಇರ್ಲಿಲ್ಲ. ತಿಳಿದ್ರೂ ಇದನ್ನೆಲ್ಲ ಪ್ರಶ್ನಿಸೋ ಮನೋಭಾವ ಬೇಕಲ್ಲ. ಹೆಣ್ಣಿಗಿಂತ ಮನೆ ಗೌರವ ಅದು ಇದು ಅಂತ ಯೋಚಿಸೋ ಮಧ್ಯಮ ವರ್ಗದ ಕುಟುಂಬದ ಹೆಣ್ಣಿಗೆ ಇದಕ್ಕಿಂತ ಹೆಚ್ಚು ಮತ್ತೇನು ಸಿಗೋಕೆ ಸಾಧ್ಯ ಸೌರಭ್? ಅದ್ರಲ್ಲೂ ಪ್ರಮೋದ್ ಈಗಾಗ್ಲೇ ಅವ್ರ ಮನೆಯವರ ಪಾಲಿನ ಹೀರೋ ಆಗಿದ್ನಲ್ಲ, ಹಾಗಾಗಿ ನಿವೇದನಾಳ ಮಾತನ್ನ ನಂಬಿಲ್ಲ ಅವ್ರ ಮನೆಯವರು. ಆಗ ಮಾತ್ರವೇ ಅಲ್ಲ, ಈಗ್ಲೂ ಎಷ್ಟೋ ಗಂಡಸರು ಮದುವೆಗೆ ಮುನ್ನ ಅಥವಾ ಪ್ರಥಮ ಮಿಲನದ ಮುನ್ನ ಅವರ ಹೆಂಡತಿಯರು ಕನ್ಯೆಯರಾಗಿದ್ದಾರಂತೆಲ್ಲ ಪರೀಕ್ಷೆ ಮಾಡಿಸೋರಿದ್ದಾರೆ. ನಿವೇದನ ಇಷ್ಟೆಲ್ಲ ನೋವು ಪಟ್ಟಿರೋದಕ್ಕೆ ಏನೋ ಮತ್ತೊಂದು ಹೆಣ್ಣು ಕಷ್ಟದಲ್ಲಿದ್ದಾಳೆ ಅಂತ ತಿಳಿದ ಕೂಡ್ಲೆ ಮರುಗುತ್ತೆ ಅವರ ಜೀವ. ಅದಕ್ಕಾಗಿಯೇ ಸೌಜನ್ಯ ದಾರಿ ತಪ್ಪಿದಾಗ ಒಬ್ಬ ಅಕ್ಕನ ಸ್ಥಾನದಲ್ಲಿ ನಿಂತು ಅವಳಿಗೆ ಸಹಾಯ ಮಾಡಿದ್ದು ನಿವೇದನ. ನನ್ನ ಪ್ರಕಾರ ನಿವೇದನ ಒಬ್ಬ ಅದ್ಭುತ ವ್ಯಕ್ತಿ. ಇಪ್ಪತ್ತು ವರ್ಷದ ಹಿಂದೆ ಆ ಚಿಕ್ಕ ವಯಸ್ಸಿನಲ್ಲಿ ಎಷ್ಟೆಲ್ಲ ಸಹಿಸಿ ಇಷ್ಟು ಗಟ್ಟಿಯಾಗಿ ಜೀವನ ಮಾಡ್ತಾ ಇದ್ದಾರೆ ಅಂದ್ರೆ ಆಕೆಗೆ ಕೈ ಎತ್ತಿ ಮುಗಿಬೇಕು ಅಂತ ಹೇಳ್ತಾನೆ ನಿರಂಜನ್.
ಆಗ ಸೌರಭ್, ಡೈರಿ ಇನ್ನೂ ಮುಗ್ದಿಲ್ಲ ಸರ್. ಅನುಪಮಾ ಮೇಡಮ್ರ ಮಾತಿನಂತೆ ಪ್ರಮೋದ್ ಅವರೊಂದಿಗೆ ಸಂಸಾರ ಮಾಡಿರೋದು ಕೇವಲ ಒಂದು ತಿಂಗಳು ಮಾತ್ರವೇ. ಅದು ಯಾಕೆ ಅಂತ ತಿಳಿಬೇಕು ಅಲ್ವಾ ಅಂತ ಮತ್ತೆ ಡೈರಿಯ ಪುಟ ತಿರುಗಿಸ್ತಾನೆ ಸೌರಭ್. ಕತೆ ಮುಂದುವರಿಯುತ್ತೆ. ಆದರೆ ಕತೆ ಮುಂದುವರ್ಸೋದಕ್ಕಿಂತ ಮುಂಚೆ ಈ ಕತೆನ ಓದಿ ನಿಮಗೆ ಏನು ಅನಿಸುತ್ತೆ ಅಂತ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಈ ಕತೆ ಓದಿ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅದರಲ್ಲೂ ಈ ಎಪಿಸೋಡ್ ಅಂತೂ ಓದಬೇಕಾದ್ರೆ ಒಂಥರ ಅನ್ನಿಸ್ತಿದೆ ನನಗೆ. ಹೆಣ್ಮಕ್ಳು ಲೈಫ್ ಎಷ್ಟು ಕಷ್ಟ ಇರುತ್ತೆ ಅಲ್ವಾ? ಕೆಲವೊಬ್ರಿಗೆಲ್ಲ ತುಂಬಾನೇ ಸ್ವಾತಂತ್ರ್ಯ ಇರುತ್ತೆ. ಆದ್ರೆ ಈ ತರ ಪರಿಸ್ಥಿತಿ ಇನ್ನೂ ತುಂಬಾ ಕಡೆಗಳಲ್ಲಿ ತುಂಬಾ ಹೆಣ್ಮಕ್ಳಿಗೆ ಆಗಿರುತ್ತೆ. ಇದನ್ನ ಓದಿ ಕೇಳೋ ನಮ್ಗೆ ಇಷ್ಟು ಕಷ್ಟ ಆಗ್ತಿದ್ರೆ ಇನ್ನು ಈ ತರದನ್ನ ನಿಜವಾಗ್ಲೂ ಅನುಭವಿಸೋರಿಗೆ ಅದೆಷ್ಟು ನರಕ ಯಾತನೆ ಅನ್ಸಿರ್ಬಹುದು. ಹೆಂಡತಿ ಮನ್ಸನ್ನ ಅರ್ಥ ಮಾಡ್ಕೊಳ್ಳೋ ಗಂಡ ಸಿಗೋಕು ಅದೃಷ್ಟ ಮಾಡಿರ್ಬೇಕು ಅನ್ಸುತ್ತೆ. ಕತೆ ಮುಂದುವರಿಯುತ್ತೆ. ನಿಮ್ ಅಭಿಪ್ರಾಯನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.